ಅಳಕಲಾರದಂಗ ಉಳಿಯಲಿ ಎಲ್ಲರ ಮನಸ್ಸಿನೊಳಗ ಮೂಡಿ. ಗಾಂಧಿ ಬುತ್ತೆಯದ್ ಬೈಲಿಗೆ ಬಂದೋ ಸ್ವತಂತ್ರ ಸಲುವಾಗಿ, ಗಾಂಧಿ ಬುತ್ತೆಯದ್ ಬೈಲಿಗೆ ಬಂದೋ ಸ್ವತಂತ್ರ ಸಲುವಾಗಿ, ಸ್ವತಂತ್ರಕ್ಕಾಗಿ ಹೋರಾಡು ನಂತರ ಎಲ್ಲರ ಮನೆಗೆ ಹೋಗಿ, ಸ್ವತಂತ್ರಕ್ಕಾಗಿ ಹೋರಾಡು ನಂತರ ಎಲ್ಲರ ಮನೆಗೆ ಹೋಗಿ. ಸುಭಾಷ್ ಚಂದ್ರ, ಲಾಲು ಬಹದ್ದೂರ, ನೆಹರು ಪಟೇಲರು, ಲೋಕಮಾನ್ಯ ತಿಲಕರು ಗೂಡ ಹೆಗಲಿಗೆ ಹೆಗಲಚ್ಚಿ ದುಡಿದಾರು. ಸ್ವತಂತ್ರಕ್ಕಾಗಿ ನಾಡಿನ ತುಂಬ ಎದ್ದಿತ್ತ ಚಳವಾಳಿ, ಸ್ವತಂತ್ರಕ್ಕಾಗಿ ನಾಡಿನ ತುಂಬ ಎದ್ದಿತ್ತ ಚಳವಾಳಿ, ನಾಡು ನಾಡಿನ ತುಂಬ ಸುರಿದಿತ್ತು ಗುಂಡಿನ ಸುರಿಮಾಳಿ, ನಾಡು ನಾಡಿನ ತುಂಬ ಸುರಿದಿತ್ತು ಗುಂಡಿನ ಸುರಿಮಾಳಿ. ವೀರ ಸೂರರನ್ನು ಗಲ್ಲಿಗೆ ತಂದ ಹಾಕ್ಯಾರೋ ಹಿಡ್ದ, ವೀರ ಸೂರರನ್ನು ಗಲ್ಲಿಗೆ ತಂದ ಹಾಕ್ಯಾರೋ ಹಿಡ್ದ, ಎಷ್ಟೋ ಮಂದಿ ಎಷ್ಟೋ ಮಂದಿ ಜೈಲಿನಾಗ ಸತ್ತಾರೋ ಬಿದ್ದ, ಎಷ್ಟೋ ಮಂದಿ ಜೈಲಿನಾಗ ಸತ್ತಾರೋ ಬಿದ್ದ. ಹಂಗ ನಮಗ ಸಿಕ್ಕಿಲ್ಲ ಇದು ಭಾರತ ಸ್ವಾತಂತ್ರ್ಯ, ಹಂಗ ನಮಗ ಸಿಕ್ಕಿಲ್ಲ ಇದು ಭಾರತ ಸ್ವಾತಂತ್ರ್ಯ. ಸ್ವತಂತ್ರಕ್ಕಾಗಿ ದೇಶದ ತುಂಬ ಹರಿದಾಡೈತು ನೆತ್ರ, ಸ್ವತಂತ್ರಕ್ಕಾಗಿ ದೇಶದ ತುಂಬ ಹರಿದಾಡೈತು ನೆತ್ರ. ಹಿಂದೂ ಮುಸ್ಲಿಮರ ಒಳಗ ಯಾಕೋ ಜಾತಿಯ ಟಿಸಲ, ಹಿಂದೂ ಮುಸ್ಲಿಮರ ಒಳಗ ಯಾಕೋ ಜಾತಿಯ ಟಿಸಲ, ಗಿಡದ ಬಡ್ಡಿಗೆ ನಿಂತ ನೋಡಿದರು ಒಂದ ಐತೋ ಎಲ್ಲ, ಗಿಡದ ಬಡ್ಡಿಗೆ ನಿಂತ ನೋಡಿದರು ಒಂದ ಐತೋ ಎಲ್ಲ. ರಾಮ ರೈಮರ ಸಲುವಾಗಿ ನಾವು ಬಡದೆ ಆಡುವುದು ಬೇಡ, ರಾಮ ರೈಮರ ಸಲುವಾಗಿ ನಾವು ಬಡದೆ ಆಡುವುದು ಬೇಡ. ಭಾರತ ತಾಯಿ ಮಕ್ಕಳ ಒಂದಾಗಿ ಇದ್ರ ಇಲ್ಲ ಕೇಡ, ಭಾರತ ತಾಯಿ ಮಕ್ಕಳ ಒಂದಾಗಿ ಇದ್ರ ಇಲ್ಲ ಕೇಡ. ಸಣ್ಣದ ಅಲ್ಲೋ ಗಾಂಧಿ ಮುತ್ಯ ಮಾಡಿದಂತ ಕೀರ್ತಿ, ಸಣ್ಣದ ಅಲ್ಲೋ ಗಾಂಧಿ ಮುತ್ಯ ಮಾಡಿದಂತ ಕೀರ್ತಿ, ಅಂದಿನ ಹಿಡಿದ ಇಂದಿನ ತನಕ ಪೂಜೆ ಮಾಡುತ್ತಾರ ಮೂರ್ತಿ, ಅಂದಿನ ಹಿಡಿದ ಇಂದಿನ ತನಕ ಗಾಂಧಿ ಮುತ್ಯನ ಮೂರ್ತಿ. ಇಸದ ಜಾತಿ ಎಂಬು ಇಸದ ಮುಳ್ಳ ಕಿತ್ತ ಹಾಕೋನು, ಜಾತಿ ಎಂಬುವ ವಿಸದ ಮುಳ್ಳ ಕಿತ್ತ ಹಾಕೋನು, ಪ್ರೀತಿ ಹೂವಿನ ಗಿಡ ಎಲ್ಲರ ಮಣದಾಗ ಹಚ್ಚೋಣು, ಪ್ರೀತಿ ಹೂವಿನ ಗಿಡ ಎಲ್ಲರ ಮಣದಾಗ ಹಚ್ಚೋಣು, ಪ್ರೀತಿ ಹೂವಿನ ಗಿಡ ಎಲ್ಲರ ಮಣದಾಗ ಹಚ್ಚೋಣು.
ಜಾನಪದ ಸಾಹಿತ್ಯ ರತ್ನ ಸಿದ್ದಪ್ಪ ಬಿದರಿಯವರ ಕುಟುಂಬ. ಇವರ ಜಾನಪದ ಸಾಹಿತ್ಯದ ಅಮೋಘ ಸಾಧನೆಗೆ ಏಷ್ಯಾ ವೇದಿಕ್ ಸಾಂಸ್ಕೃತಿಕ ಸಂಶೋಧನಾ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಿ ಸನ್ಮಾನಿಸಿದೆ. ಹಾಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಮೈಸೂರು ವಿಶ್ವವಿದ್ಯಾನಿಲಯವು ಸೇವಾ ಸಂತ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಧಾರವಾಡದ ದತ್ತಾತ್ರೇಯ ಬೇಂದ್ರೆ ಪ್ರಶಸ್ತಿ, ಬೆಂಗಳೂರಿನ ಸುವರ್ಣಶ್ರೀ ಪ್ರಶಸ್ತಿ, ಕನ್ನಡದ ಕಾಳಿದಾಸ ಪ್ರಶಸ್ತಿ, ಕಲಾಭೂಷಣ ಪ್ರಶಸ್ತಿ, ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳಿಗೆ ಇವರು ಭಾಜನರಾಗಿದ್ದಾರೆ.